ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಈ ಸಿನಿ ಪಯಣ ಅನ್ನುವ ಈ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಸಹಕಾರ ಎಲ್ಲವೂ ನನ್ನ ಈ ಚಾನಲ್ ಮೇಲೆ ಇರಲಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ನನ್ನ ಈ ಚಾನಲ್ಗೆ ನೀವು ಮಾಡಬೇಕು. ಸಿನಿ ಪಯಣದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಅಪ್ಪು ಅವರ ಬಗ್ಗೆ ಒಂದು ಮೆಲುಕು ಹಾಕಿ ಬರೋಣ. ನಮ್ಮ ಪುನೀತ್ ರಾಜ್ಕುಮಾರ್ ಬಗ್ಗೆ. ಪುನೀತ್ ಅವರು ಹುಟ್ಟಿದ್ದು ಮಾರ್ಚ್ 17, 1975. ಅವರ ಚಿತ್ರರಂಗದ ಪ್ರವೇಶ ಕೂಡ 1976. ಒಂದು ವರ್ಷದ ಅಂತರದಲ್ಲಿ ಸಣ್ಣ ಪುಟ್ಟ ಮಗುವಾಗಿ ಅಭಿನಯಿಸಿದ ಒಂದು ಒಬ್ಬರೇ ಒಬ್ಬರು ನಟ ಅಂದರೆ ಅದು ನಮ್ಮ ಪುನೀತ್ ಸರ್ ಅಥವಾ ಅಪ್ಪು. ಅವತ್ತಿನಿಂದ ಇವತ್ತಿನವರೆಗೆ ಅವರು ಎಲ್ಲರ ಮನೆಯ ಮನದ ಮಗುವಾಗಿಯೇ ಇದ್ದರು. ಅವರನ್ನು ಯಾರು ಚಿತ್ರ ನಟ ಅನ್ನುವ ರೀತಿಯಲ್ಲಿ ನೋಡಲಿಲ್ಲ. ಅವರು ನಮ್ಮೆಲ್ಲರ ಮನೆಯ ಮಗು ಅಥವಾ ನಮ್ಮ ಮಗು ಅನ್ನುವ ರೀತಿಯಲ್ಲೇ ಅವರನ್ನು ಇದುವರೆಗೆ ನೋಡಿಕೊಂಡು ಬಂದಿರೋದು. ಹಾಗೆ ಈಗ ಅವರ ಕಾಲ ನಂತರ ಕೂಡ ಅವರು ಎಲ್ಲರ ಮನೆ ಮಗುವಾಗಿಯೇ ಉಳಿದರು. ಅವರು 1976ರಲ್ಲಿ ಅವರು ಬಾಲನಟನಾಗಿ ಅಭಿನಯಿಸಿದ ಮೇಲೆ ಅವರು ತಿರುಗಿ ನೋಡಿಲ್ಲ. ಅವರು ತುಂಬ ಚಲನಚಿತ್ರದಲ್ಲಿ ಬಾಲನಟನಾಗಿ ಅಭಿನಯ ಮಾಡಿದರು. ಹಲವು ಪೌರಾಣಿಕ ಚಿತ್ರಗಳಲ್ಲಿ ಕೂಡ ಅಭಿನಯ ಮಾಡಿದರು. ಪೌರಾಣಿಕ ಚಿತ್ರ ನಮ್ಮ ಪುನೀತ್ ರಾಜ್ಕುಮಾರ್ಗೆ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಅಷ್ಟೇ ಅವರು ಕ್ಲೆವರಾಗಿ ಅಭಿನಯ ಕೂಡ ಮಾಡ್ತಾಯಿದ್ರು. 1985ರಲ್ಲಿ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಅವರಿಗೆ ಬಂತು. ಅದು ಬೆಟ್ಟದ ಹೂವು ಅನ್ನುವ ಚಿತ್ರದ ಅವರ ಒಂದು ನಟನೆಗಾಗಿ ಅಷ್ಟು ಪುಟ್ಟ ವಯಸ್ಸಲ್ಲಿ ಕೂಡ ಅವರಿಗೆ ಪ್ರಶಸ್ತಿ ಬಂತು. ಆವತ್ತಿನ ಕಾಲದಲ್ಲಿ 1985ರ ಕಾಲಘಟ್ಟದಲ್ಲಿ ಒಂದು ರಾಷ್ಟ್ರೀಯ ಪ್ರಶಸ್ತಿ ತಗೊಳ್ಳೋದಂದರೆ ಅದು ಸುಲಭದ ಮಾತಲ್ಲ. ಇವತ್ತಂದರೆ ಸಾಧಾರಣವಾಗಿ ಎಲ್ರಿಗೂ ತಗೊಳ್ಬೋದಂದರೆ ಬೇಕಾದಷ್ಟು ಸ್ಟೇಜಸ್ ಇದೆ, ಬೇಕಾದಷ್ಟು ಅವಕಾಶಗಳಿದೆ, ಬೇಕಾದಷ್ಟು ಆಪರ್ಚುನಿಟಿ ಇದೆ, ಕಲಿಕಾ ಕೇಂದ್ರಗಳಿದೆ. ಆವತ್ತು 1985, 90 ಅಂಥ ಟೈಮಲ್ಲಿ ಸ್ವಂತ ಅವರವರ ಕಲೆಯಿಂದಲೇ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಬೇಕಾಗಿತ್ತು. ಹಾಗೆ ಮಾಡಿದ್ರಲ್ಲಿ ನಮ್ಮ ಮೊದಲಿಗೆ ಅಪ್ಪು ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಪುಟ್ಟ ಮಗುವಾಗಿದ್ದಲೇ ಸಿನಿಮಾ ರಂಗ ಪ್ರವೇಶ ಮಾಡಿದರು. ಆಮೇಲೆ ಬಾಲನಟನಾಗಿ ಅವರು ಹಿಂದಿರುಗಿ ನೋಡಲೇ ಇಲ್ಲ. ಅವರು ತುಂಬ ಸಿನಿಮಾದಲ್ಲಿ ಅಭಿನಯ ಮಾಡಿದರು. ಹಾಗೆ ಎಲ್ಲ ಅವತ್ತಿನ ಮಕ್ಕಳಿಗೆ ಅಂದರೆ ನಾವೆಲ್ಲ ಅವತ್ತಿನ ಮಕ್ಕಳೇ, ನಮಗೆಲ್ರಿಗೂ ಅಪ್ಪುನ ಪಿಕ್ಚರ್, ಅಪ್ಪು ಅಂದರೆ ಅವರು ಈಗ ಅಪ್ಪು ಸಿನಿಮಾದಲ್ಲಿ ಅಭಿನಯ ಮಾಡಿದಾಗ ಅವರು ಅಪ್ಪು ಆಗಿರೋದು. ಅವತ್ತು ಲೋಹಿತ್ ಆಗಿದ್ದರು, ನಂತರದಲ್ಲಿ ಅವರು ಪುನೀತ್ ಆಗಿರೋದು. ಅವತ್ತು ಈ ಲೋಹಿತನ ಸಿನಿಮಾ ಅಂದರೆ ನಮಗೆಲ್ಲ, ನಾವು ಕೂಡ ಚಿಕ್ಕ ಮಕ್ಕಳೇ, ನಮಗೆಲ್ರಿಗೊಂದು ವಿಶೇಷವಾದ ಒಂದು ಆಸಕ್ತಿ, ನಮ್ಮ ಲೋಹಿತ್ ಸಿನಿಮಾಕ್ಕೆ ಹೋಗಬೇಕು, ಲೋಹಿತ್ ಸಿನಿಮಾಕ್ಕೆ ಹೋಗಬೇಕು ಅಂತ. ಹಾಗೆ ಚಿಕ್ಕ ವಯಸ್ಸಿಗೆ ಸಾಕಷ್ಟು ನೈಜ ಅಭಿನಯ ಕೊಟ್ಟು ಎಲ್ಲರ ಮನೆ ಮನೆಯ ಮಾತಾಗಿದ್ದರು ಅವರು. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲೇ ಅವರು ಅವತ್ತಿನ ಸಮಯದಲ್ಲಿ ಅವರು ತುಂಬ ಪ್ರಸಿದ್ಧಿಯಾದ ಒಂದು ಬಾಲ ಕಲಾವಿದ. ಬಾಲನಟನಾಗಿ ಅಭಿನಯ ಮಾಡಿದಲ್ಲದೆ ಹಲವಾರು ಪೌರಾಣಿಕ ಸಿನಿಮಾಗಳಲ್ಲಿ ಹೆಸರು ಮಾಡಿದಲ್ಲದೆ ಅಷ್ಟೇ ಚೆನ್ನಾಗಿ ಸುಮಧುರವಾಗಿ ಹಾಡ್ತಾಯಿದ್ರು. ಕೆಲವು ಸಿನಿಮಾಗಳಿಗೆ ಕೂಡ ಅವರು ಬಾಲನಟನಾಗಿರುವಾಗಲೇ ಅದ್ಭುತವಾಗಿ ಹಾಡಿದರು. ಆಮೇಲೆ ಬಾಲನಟನಾಗಿ ಅಭಿನಯಿಸ್ತಾ ಅಭಿನಯಿಸ್ತಾ ಅವರು ಪ್ರೌಢಾವಸ್ಥೆಗೆ ಬರುವಾಗ ಸ್ವಲ್ಪ ಚಿತ್ರರಂಗದಿಂದ ದೂರ ನಿಂತರು. ಆಗ ಎಲ್ಲರ ಮನದಲ್ಲಿ ಅದು ಆ ಒಂದು ಕಾಡ್ತಾ ಇತ್ತು, ಎಲ್ಲಿ ನಮ್ಮ ಪುನೀತ್ ಅವರೆಲ್ಲಿ, ಪುನೀತ್ ಅವರೆಲ್ಲಿ, ಪುನೀತ್ ಅವರೆಲ್ಲಿ ಅಂತ ಎಲ್ಲರೂ ಅವರನ್ನು ಹುಡುಕ್ತಾ ಇದ್ರು. ಅವರ ಮನಸ್ಸಲ್ಲೇ ಹುಡುಕ್ತಾ ಇದ್ರು, ಎಲ್ಲಿ ಹೋದರು ಈ ಪುನೀತ್ ಅವರು, ಎಲ್ಲಿ ಹೋದರು. ಯಾಕಂದರೆ ಅವರು ಆ ಸಮಯದಲ್ಲಿ ಅವರು ಶಾಲೆಗೆ ಕೂಡ ಹೋಗ್ತಾ ಇರಲಿಲ್ಲ. ಅವರಿಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಅಂತಲೇ ಮನೆಗೆ ಅಧ್ಯಾಪಕರು ಬರ್ತಾ ಇದ್ರಂತೆ. ಅವರೆಲ್ಲ ಮಕ್ಕಳಾಗಿ ಆ ಒಂದು ಬಾಲನಟನಾಗಿರುವಾಗ ಗ್ರೌಂಡಲ್ಲಿ ಆಟ ಆಡಿದ ಮಗು ಅಲ್ಲ ಅದು. ಹೆಚ್ಚಿನ ದಿನಗಳನ್ನೆಲ್ಲ ಶೂಟಿಂಗ್ ಸೆಟ್ಟಲ್ಲೇ ಅವರು ಕಳೆದರು. ಆದರೂ ಅವರಿಗೆ ಚಿತ್ರರಂಗದಲ್ಲಿ ಮತ್ತು ಹೊರಗಡೆ ಸಾಕಷ್ಟು ಅವರಿಗೆ ಸ್ನೇಹಿತರಿದ್ದರು. ಅದನ್ನು ಅದೇ ರೀತಿಯಲ್ಲಿ ಅವರು ಹೇಗೆ ಶಾಲೆಗೆ ಹೋಗಿ ಗೆಳೆಯರನ್ನು ಗೆಳತಿಯರನ್ನು ನಾವು ಸಂಪಾದನೆ ಮಾಡ್ತೀವಿ, ಹಾಗೆ ಅವರು ಶಾಲೆಗೆ ಹೋಗದೇ ಸಾಕಷ್ಟು ಸ್ನೇಹಿತರನ್ನು ಸಂಪಾದನೆ ಮಾಡಿದರು. ಮಾತ್ರ ಅವರ ಹೆಚ್ಚಿನ ಜೀವನ ಎಲ್ಲ ಶೂಟಿಂಗ್ ಸೆಟ್ಟಲ್ಲೇ ಕಳೆಯಿತು. ಆಮೇಲೆ ಅವರು ಪ್ರೌಢಾವಸ್ಥೆಗೆ ಬಂದ ಮೇಲೆ ಅದರಿಂದ ಸ್ವಲ್ಪ ದೂರ ನಿಂತರು. ಈ ಶೂಟಿಂಗ್ ಮತ್ತು ಅಭಿನಯ ಅಲ್ಲಿಂದೆಲ್ಲ ತಾನಾಗಿಯೇ ದೂರ ಹೋದವರು ಅವರು. ಆಮೇಲೆ ಅವರು ಹೆತ್ತವರ ಒತ್ತಾಯಕ್ಕೋಸ್ಕರ ಮತ್ತೆ ಅಭಿನಯ ರಂಗಕ್ಕೆ ಇಳಿದರು. ಅದು 2002ರಲ್ಲಿ. 2002ರಲ್ಲಿ ಅವ್ರದ್ದು ಅಪ್ಪು ಸಿನಿಮಾ ತೆರೆಗೆ ಬಂತು ನೋಡಿ. ಅವರು ಪ್ರೌಢಾವಸ್ಥೆಯಲ್ಲಿ ಹಾಗೆ ಗ್ಯಾಪ್ ತಗೊಂಡ ಮೇಲೆ ಮತ್ತೆ ಬಂದಿರೋ ಅವರು ಹೀರೋ ಆಗಿ ಅಥವಾ ನಾಯಕನಾಗಿ ಬಂದಿರುವ ಮೊದಲ ಚಿತ್ರ ಅಪ್ಪು. ಆ ಅಪ್ಪು ಚಿತ್ರದಲ್ಲಿ ಅವರು ನಾಯಕನಾಗಿ ನಟಿಸಿದ ಕಾರಣ ಅವರ ಹೆಸರು ಶಾಶ್ವತವಾಗಿ ಅಪ್ಪುನೇ ಆಯಿತು. ಎಲ್ಲರ ಮನೆಯ ಅಪ್ಪು ಆಗಿ ಬಂದರು ಮತ್ತೆ ಎರಡನೇ ಸಲ. ಆ ಸಿನಿಮಾ ಭರ್ಜರಿ ಗೆಲುವು ಕಂಡಿತ್ತು. ಯಾಕಂದರೆ ಎಲ್ಲ ದಿನಗಳು ಕೂಡ ಹೌಸ್ಫುಲ್ ಆಯಿತು. ಆಮೇಲೆ ಅಪ್ಪುವಿನ ಡ್ಯಾನ್ಸಿಗೆ ಮರುಳಾಗದ ಜನರೇ ಇಲ್ಲ. ಆ ಡ್ಯಾನ್ಸಿಂದ ಅವರಿಗೆ ಸಿನಿಮಾ ರಂಗವೇ ಪವರ್ ಸ್ಟಾರ್ ಅನ್ನುವ ಒಂದು ಬಿರುದು ಕೊಡ್ತು. ಅದರಲ್ಲಿ ಅವರು ತಿರುಗಿ ನೋಡಿಯೇ ಇಲ್ಲ. ಅಭಿ, ವೀರಮದಕರಿ, ಮೌರ್ಯ, ಜಾಕಿ, ಪವರ್, ರಣವಿಕ್ರಮ, ರಾಜಕುಮಾರ, ಯುವರತ್ನ ಹೀಗೆ ನಾನಾ ಸಿನಿಮಾದಲ್ಲಿ ಅಭಿನಯ ಮಾಡಿದಲ್ಲದೆ ಅವರು ನಿರ್ಮಾಣ ಕೂಡ ಮಾಡಿದರು. ನಂತರದಲ್ಲಿ PRK production ಅಂತೊಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ಅಲ್ಲಿ ಹೊಸ ಕಲಾವಿದರಿಗೆ ಯಾರಿಗೆಲ್ಲ ಅವಕಾಶ ಸಿಗೋದಿಲ್ಲ ಅಂಥ ಕಲಾವಿದರನ್ನೆಲ್ಲ ಬೆಳೆಸಲು ಒಂದು ಒಳ್ಳೆಯ ಸಂಸ್ಥೆಯನ್ನು ಕೂಡ ಹುಟ್ಟು ಹಾಕಿದರು. ಅದರ ಮಧ್ಯದಲ್ಲಿ ಅವರು ಅಶ್ವಿನಿ ರೇವಂತ್ ಅನ್ನುವ ಒಂದು ಹುಡುಗಿನ ಅವರು ಪ್ರೀತಿಸಿ ಮದುವೆ ಕೂಡ ಆದರು. ಅದರಲ್ಲಿಬ್ಬರು ಹೆಣ್ಣು ಮಕ್ಕಳು ಕೂಡ ಹುಟ್ಟಿದರು. ವಂದಿತಾ ಮತ್ತು ಧೃತಿ ಇಬ್ಬರು ಕೂಡ ಹೆಣ್ಣು ಮಕ್ಕಳು. ಅಪ್ಪುವಿನ ಹಾಗೇ ಇರುವ ಒಂದು ಮುದ್ದಾದ ಎರಡು ಹೆಣ್ಣು ಮಕ್ಕಳು. ಅನಂತರದಲ್ಲಿ ಅವರಿಗೆ ಸಿನಿಮಾಕ್ಕೆ ಸೈನ್ ಕೊಡಲಿಕ್ಕಾಗದಷ್ಟು ಬ್ಯುಸಿಯಾಗಿಬಿಟ್ರು. ಯಾಕಂದರೆ ಇವರ ಅವಕಾಶಕ್ಕಾಗಿ ಪ್ರೊಡ್ಯೂಸರ್ಗಳು, ನಿರ್ಮಾಪಕರು, ನಿರ್ದೇಶಕರೆಲ್ಲ ಕ್ಯೂ ನಿಲ್ಲುವಂತಹ ಒಂದು ಸಮಯ ಬಂತು. ಯಾಕೆಂದರೆ ಇವರ ಯಾವುದೇ ಸಿನಿಮಾ ಬರಲಿ ಅದು ಹೌಸ್ಫುಲ್ ಆಗಿತ್ತು. ಯಾಕಂದರೆ ಅಷ್ಟೊಂದು ಅಭಿಮಾನಿಗಳು ಇವರಿಗೆ ತಾನು ತಾನಾಗಿ ಹುಟ್ಟಿದರು. ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಅನ್ಯ ರಾಜ್ಯದಲ್ಲಿ, ನಮ್ಮ ಇಡೀ ಭಾರತದಲ್ಲೇ ಅವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದರು. ಅದಲ್ಲದೆ ವಿದೇಶಗಳಲ್ಲಿ ಕೂಡ ಅವರಿಗೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಮ್ಮ ಅಪ್ಪುಗೆ ಸಾಕಷ್ಟು ಅಭಿಮಾನಿಗಳಿದ್ದರು. ಒಂದನೇದು ಅವರ ಡ್ಯಾನ್ಸ್, ಆಮೇಲೆ ಅವರ ನಿಜವಾದ ವ್ಯಕ್ತಿತ್ವ ಎಲ್ಲರನ್ನು ಕೂಡ ತುಂಬ ಮರಳು ಮಾಡಿತ್ತು. ಅವರು ಮದುವೆ, ಮಕ್ಕಳ ಅದೆಲ್ಲ ನಂತರ ಅವರು ಅನೇಕ ಸಾಮಾಜಿಕ ಕಾರ್ಯದಲ್ಲಿ ಕೂಡ ಭಾಗವಹಿಸಿದರು. ಸಾವಿರಾರು ಮಕ್ಕಳಿಗೆ ಶಿಕ್ಷಣ, ಆಮೇಲೆ ಆಸ್ಪತ್ರೆಗೆ ನೆರವು, ಮತ್ತು ಅಂಗಾಂಗ ದಾನ, ಹಾಗೆ ನಮ್ಮ ಪರಿಸರ ಸಂರಕ್ಷಣೆ, ಇದರಲ್ಲೆಲ್ಲ ಅವರು ತಮ್ಮನ್ನು ತಾವು ಈ ಒಂದು ಚಿತ್ರರಂಗದಲ್ಲದೆ ಬೇರೆ ಇಂತಹ ಕೆಲಸಗಳನ್ನು ಅವರು ತುಂಬ ಚೆನ್ನಾಗಿ ನಡೆಸ್ತಾ ಹೋದರು. ಆಮೇಲೆ ಅದರಲ್ಲಿ ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಕೇವಲ ನಟನಲ್ಲ ನಮ್ಮ ಪುನೀತ್ ರಾಜ್ಕುಮಾರ್ ಅಥವಾ ನಮ್ಮ ಅಪ್ಪು, ಅವರು ಎಲ್ರಿಗೂ ಒಂದು ಪ್ರೇರಣಾದಾಯಕವಾದ ವ್ಯಕ್ತಿ. ಕಾಲ ನಂತರ ಹೆಸರು ಮಾಡಿದವರಲ್ಲ, ಬದುಕಿರುವಾಗಲೇ ಅವರು ಹೆಸರು ಮಾಡಿರೋದು. ಅವರು ಬರೀ ಅಭಿಮಾನಿಗಳ ಮನಸ್ಸಲ್ಲೆಲ್ಲ, ಒಂದು ಚಲನಚಿತ್ರ ರಂಗದಲ್ಲಿ ಸಾಕಷ್ಟು ಕಲಾವಿದರ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡವರು. ಹಾಗೆ ಕುಟುಂಬವನ್ನು ಕೂಡ ಅಷ್ಟೇ ಚೆನ್ನಾಗಿ, ಇಡೀ ಅವರ ಕುಟುಂಬವನ್ನು ಕೂಡ ತುಂಬ ಚೆನ್ನಾಗಿ ಅವರು ನಡೆಸ್ಕೊಂಡು ಹೋದವರು. ಹಾಗಾಗಿ ಇವರಿಗೆ ಒಂದು ಕನ್ನಡ ಚಿತ್ರರಂಗದಲ್ಲಿ, ಕರ್ನಾಟಕದಲ್ಲಿ ಒಂದು ವಿಶೇಷವಾದ ಸ್ಥಾನ ಇತ್ತು. ಯಾಕಂದರೆ ಮೊದಲನೇದಾಗಿ ಅವರಲ್ಲಿರುವ ಒಂದು ಗುಣ, ಅವರ ಯಾವುದೇ ಒಂದು ಫೋಟೋಗಳನ್ನು ತೆಗೀರಿ, ಸಿನಿಮಾ ರಂಗದ ಬಿಟ್ಟು ಬೇರೆ ಫೋಟೋಗಳನ್ನು ತೆಗೆದಾಗ ಒಂದೇ ಒಂದು ಫೋಟೋದಲ್ಲಿ ಅವರು ನಗದ ಫೋಟೋ ಇಲ್ಲ, ಅವರ ವ್ಯಕ್ತಿತ್ವನೇ ಹಾಗಿತ್ತು. ಅದು ಅಲ್ಲದೆ ಅವರು ಕೋಟ್ಯಾಧಿಪತಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಬಂದು ಅಲ್ಲಿ ಕೂಡ ತುಂಬ ಪ್ರಸಿದ್ಧಿಯಾದರು. ಈಗ ಅವರ ಕಾಲ ನಂತರ ಅವರು ಇಲ್ಲದ ಕಾರಣ ಆ ಕಾರ್ಯಕ್ರಮ ನಡೆಸಲು ಕೂಡ ಯಾರೂ ಮುಂದೆ ಬರ್ತಾ ಇಲ್ಲ. ಎಲ್ಲರಿಗೂ ತುಂಬ ಸಂಶಯ ಇದೆ, ಅವರು ಇಲ್ಲದ ಅಥವಾ ಬೇರೆಯವರ ನಿರೂಪಣೆಯಲ್ಲಿ ಆ ಕಾರ್ಯಕ್ರಮ ನಡಿಬೋದಾ ಅನ್ನುವ ಒಂದು ಭಾಳಷ್ಟು ಸಂಶಯ ಇದೆ. ಯಾರೂ ಅದಕ್ಕೆ ಹಣ ಹಾಕಲಿಕ್ಕೆ ಮುಂದೆ ಬರ್ತಿಲ್ಲ ಅನ್ನುವ ಒಂದು ಮಾತಿದೆ. ಕಾರಣ ಅದಕ್ಕೆ ನಮ್ಮ ಪುನೀತ್ ರಾಜ್ಕುಮಾರ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣ. ಅವರಿಗೆ ಅವರು ಶಾಲೆ ಅಥವಾ ಕಾಲೇಜಿಗೆ ಹೋಗಿ ಅವರು ವಿದ್ಯಾಭ್ಯಾಸ ಮಾಡಿಲ್ಲ ಅಂದ್ರೂ ಅವರು ಎಲ್ಲ ಭಾಷೆಗಳನ್ನು ಅವರು ಕಲ್ತಿದ್ದರು. ಎಲ್ಲ ಥರದ ಜ್ಞಾನ ಕೂಡ ಒಂದು ಅತಿ ವಿದ್ಯಾವಂತರಿಗಿಂತ ಇರುವ ಅಧಿಕ ಜ್ಞಾನ ಇವರಲ್ಲಿತ್ತು. ಆ ಸಮಯ ಎಲ್ಲರೊಂದಿಗೆ ಅವರು ಒಂದು ಎಲ್ಲರ ನಡುವೆ ಒಂದು ಉತ್ಸಾಹದ ಚಿಲುಮೆ ಆಗಿತ್ತು. ಅವರು ಸಾಧಾರಣ ಮನುಷ್ಯರಲ್ಲೂ ಕೂಡ ಒಳ್ಳೆ ಬಾಂಧವ್ಯವನ್ನು ಇಟ್ಟಿದ್ದರು. ಅವರು ಎಲ್ಲೇ ಸೇರಿದರೆ ಅಲ್ಲಿ ಲಕ್ಷಾಂತರ ಜನಗಳು ಕೂಡ ಸೇರ್ತಾಯಿದ್ರು. ಅದಕ್ಕೆ ಅವರ ಸಿನಿಮಾ ಕಾರಣ ಅಲ್ಲ, ಅವರ ವೈಯಕ್ತಿಕ ಅವರ ಒಂದು ಏನು ಹೇಳೋದು, ಅವರಲ್ಲಿ ಅವರು ಬೆಳೆಸಿಕೊಂಡು ಬಂದ ಅವರು ಹಲವಾರು ಗುಣಗಳು ಕೂಡ ಅದಕ್ಕೆ ಕಾರಣ ಇತ್ತು. ಯಾವಾಗಲೂ ಅವರು ತಮ್ಮ ದೊಡ್ಡಸ್ತಿಕೆ ಸೇರಿ ತೋರಿಸಿರುವ ಒಂದು ನಟನೆ ಅಲ್ಲ, ಸಾಧಾರಣ ಜನರಲ್ಲಿ ಸಾಧಾರಣದ ವ್ಯಕ್ತಿಯಾಗಿ ಈ ಥರನೇ ಬೆಳೆದುಕೊಂಡು ಬಂದವರು. ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ರಾಜಕುಮಾರಲ್ಲಿ ಯಾವೆಲ್ಲ ಒಳ್ಳೆಯ ಗುಣ ಇತ್ತು, ಅದೇ ಗುಣದಲ್ಲಿ ಅದೇ ದಾರಿಯಲ್ಲೇ ಬೆಳೆದುಕೊಂಡು ಇವರು ಬಂದು ಎಲ್ಲ ಕನ್ನಡದ ಒಂದು ಜನತೆಗೆ ಒಂದು ಆದರ್ಶ ಪ್ರಿಯರಾಗಿದ್ದರು. ನಗುವವರಿಗೆ ಆಯುಷ್ಯ ಜಾಸ್ತಿ, ದಾನ ಮಾಡಿದವರನ್ನು ದೇವರು ಕಾಪಾಡ್ತಾರೆ, ಚೆನ್ನಾಗಿ ಒಳ್ಳೆಯ ಗುಣದವರಿಗೆ ಆಯುಷ್ಯ ಜಾಸ್ತಿ, ಇದನ್ನೆಲ್ಲ ಸುಳ್ಳಾಗಿಸಿದ್ದು ನಮ್ಮ ಪುನೀತ್ ಅವರು. ಸಾಧಾರಣವಾಗಿ ಎಲ್ಲರೂ ಹೇಳುವ ಮಾತು, ತುಂಬ ನಗ್ತಾ ಇರುವವರಿಗೆ ಆಯುಷ್ಯ ಜಾಸ್ತಿ, ಅದನ್ನು ಕೂಡ ಅವರು ಸುಳ್ಳಾಗಿಸಿದರು. ತುಂಬ ದಾನ ಧರ್ಮ ಮಾಡಿ ಬೇರೆಯವರ ಕಷ್ಟಕ್ಕೆ ಸಹಾಯ ಮಾಡಿದವರು ಕೂಡ ಜೀವನದಲ್ಲಿ ತುಂಬ ವರ್ಷ ಬದುಕಿ ಮತ್ತೆ ಇನ್ನೇನೋ ಆಗಿ ಸಾಧಕರಾಗಿ ಅತಿ ದೊಡ್ಡ ಸಾಧಕರಾಗಿ ಕಾಲವಾಗ್ತಾರೆ ಅನ್ನೋದನ್ನು ಕೂಡ ಸುಳ್ಳು ಮಾಡಿದರು. ಯಾಕಂದರೆ ದೇವರು ಅವರಿಗೆ ಆಯುಷ್ಯನೇ ಕೊಟ್ಟಿಲ್ಲ, ಅವರು ಇಷ್ಟು ಒಳ್ಳೆಯ ಗುಣ ಇರುವಾಗ. ಹಾಗಾಗಿ ಕೆಲವು ಇಂಥ ಒಂದು ಆದರ್ಶ ಮಾತುಗಳು ಅದು ಎಲ್ರಿಗೂ ಸುಳ್ಳು ಅನ್ನಿಸ್ತು. ಯಾಕೆಂದರೆ ಬದುಕಿದರೆ ನಮ್ಮ ಪುನೀತ್ ಒಂದಷ್ಟು ವರ್ಷ ಬದುಕಬೇಕಾಗಿತ್ತು, ಮಿನಿಮಮ್ 80 ವರ್ಷ ಆದರೂ ಬದುಕಬೇಕಾಗಿತ್ತು. ಆದರೆ ಅವರಿಗೆ ಆಯುಷ್ಯ ಇರಲಿಲ್ಲ. 2021 ಅಕ್ಟೋಬರಂದು ಎಲ್ಲರಿಗೂ ಗೊತ್ತಿರುವ ಹಾಗೆ ಎಲ್ಲರ ಮನವನ್ನು ಇಡೀ ಕರ್ನಾಟಕವನ್ನು ಅವರು ಅಳಿಸಿಬಿಟ್ರು. ಅವತ್ತಿನ ದಿನ ಅವರು ಕಾಲವಾಗಿದ್ದ ದಿನ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳಲ್ಲದೆ ಸಾಧಾರಣ ಜನಗಳು ಕೂಡ ಬಹಳಷ್ಟು ಕಣ್ಣೀರಿಟ್ಟರು. ಅವರನ್ನು ಅವರ ಕೊನೆಯ ಹಂತದಲ್ಲಿ ಅವರನ್ನು ನೋಡಲು ತಂಡೋಪತಂಡವಾಗಿ ಜನ ಬಂದರು. ಒಂದು ಗಾಂಧೀಜಿಯ ನಂತರ ಅತ್ಯಂತ ಜನ ಸೇರಿದ ನಮ್ಮೊಂದು ಕರ್ನಾಟಕದ ಒಂದು ಸಾವಿನಲ್ಲಿ ಜನ ಸೇರಿದ ಒಂದು ಕರ್ನಾಟಕದ ವ್ಯಕ್ತಿ ಅಂದರೆ ಅದು ನಮ್ಮ ಪುನೀತ್ ಸರ್ ಅನ್ನೋದಕ್ಕೆ ಯಾವುದೇ ಡೌಟ್ ಇಲ್ಲ. ಪುನೀತ್ ನಮ್ಮ ಅಪ್ಪು ಅಂತಲೇ ಹೇಳ್ಬೋದು. ಯಾಕಂದರೆ ಅವತ್ತಿನ ದಿನ ಈ ಗಲಾಟೆಲ್ಲ ಆಗೋದು ಬೇಡ ಅಂತ ಮಧ್ಯರಾತ್ರಿಯೇ ಇವರ ಒಂದು ಮೆರವಣಿಗೆಲ್ಲ ನಡೆಯಿತು. ಯಾಕಂದರೆ ಇನ್ನೇನೋ ಬೇರೆ ಅನಾಹುತ ಆಗೋದು ಬೇಡ ಅಂತ ಅದಕ್ಕೆ ಮುಖ್ಯ ಕಾರಣವಾಗಿತ್ತು. ಇವರ ಮರಣ ಹೇಗೆ ಸಂಭವಿಸಿತಂದರೆ, ಬೆಳಿಗ್ಗೆ ಸುಮಾರು 10:30 ಸಮಯದಲ್ಲಿ ಮನೆಯಲ್ಲೇ ವ್ಯಾಯಾಮ ಮಾಡ್ತಾಯಿದ್ರಂತೆ. ಮಾಡುವಾಗ ಸಣ್ಣದಾಗಿ ಎದೆ ನೋವು ಕಾಣಿಸಿಕೊಂಡಿದೆ. ಈ ಸಾಧಾರಣ ಎದೆ ನೋವು ಅಂದಮೇಲೆ ನಮಗೆ ಎಷ್ಟೋ ಸಲ ಬಂದಿರುತ್ತೆ, ಅದನ್ನು ಸಿಂಪಲಾಗಿ ತಗೊಂಡು ಬಿಟ್ಟಿದ್ದಾರೆ ಅವರು. ಯಾಕಂದರೆ ಅವ್ರಿಗೆ ಆದ ತುಂಬ ನಿದ್ದೆ ಎಲ್ಲ ಕಮ್ಮಿ ಇತ್ತು. ಅವರು ಈ ಒಂದು ಕೆಲವು ಕೆಲಸ ಕಾರ್ಯಗಳಲ್ಲಿ, ಕೆಲವು ಸಮಾರಂಭಗಳಲ್ಲಿ ಬ್ಯುಸಿಯಾಗಿರೋದ್ರಿಂದ ಆದಷ್ಟು ಕಮ್ಮಿ ನಿದ್ದೆ ಮಾಡ್ತಾಯಿದ್ರು. ಅದು ಮುಖ್ಯವಾದ ಕಾರಣವೂ ಆಗಿರ್ಬೋದು. ಹಾಗೆ ಅವರಿಗೆ ಎದೆ ನೋವು ಕಾಣಿಸಿಕೊಂಡಾಗ ಹತ್ತಿರದ ಅವರ ಕುಟುಂಬದ ವೈದ್ಯರ ಬಳಿ ತಕ್ಷಣ ಕರೆದುಕೊಂಡು ಹೋಗ್ತಾರೆ. ಎಲ್ಲರೂ ಸೇರಿ, ಅವರ ಅಶ್ವಿನಿಯವರು ಮತ್ತು ಅವರ ಬಾಡಿಗಾರ್ಡೆಲ್ಲ ಸೇರಿ ಕರ್ಕೊಂಡು ಹೋದಾಗ ಅಲ್ಲಿ ಇನ್ನೊಂದು ಒಂದು 10 ನಿಮಿಷದಲ್ಲಿ ಅವರಿಗೆ ಮುಖ್ಯವಾದ ವಿಕ್ರಮ್ ಹಾಸ್ಪಿಟ್ಲಿಗೆ ಅವರನ್ನು ಹೇಗೋ ತಲುಪಿಸ್ತಾರೆ. ಅಲ್ಲಿ ಅವತ್ತು ಅವರ ತಲೆವಿಧಿ ಹೇಗಿತ್ತಂದರೆ, ಅಲ್ಲಿ ಮಾರ್ಗ ಮಧ್ಯೆ ಬಹಳಷ್ಟು ಟ್ರಾಫಿಕ್ ಜಾಮ್ ಕೂಡ ಇತ್ತು. ಹಾಗಾಗಿ ಸರಿಯಾದ ಸಮಯದಲ್ಲಿ ವಿಕ್ರಮ್ ಆಸ್ಪತ್ರೆಗೆ ತಲುಪಲಿಕ್ಕೆ ಕೂಡ ಸಾಧ್ಯವಾಗಿಲ್ಲ. ಅಲ್ಲಿ ಹೋಗುವಾಗ ಇವರ ಎಲ್ಲ ಉಸಿರೇ ನಿಂತು ಹೋಗಿತ್ತು. ಇವರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿತ್ತು. ಒಂದು ವೇಳೆ ಅವರು ಸ್ವಲ್ಪ ಬೆಳಿಗ್ಗೆನೇ ಅಲ್ಲಿಗೆ ತಲುಪಿದರೆ ಖಂಡಿತವಾಗಿ ಬದುಕುವ ಒಂದು ಚಾನ್ಸಸ್ ತುಂಬ ಇತ್ತು. ಸೊ 11:40ಕ್ಕೆ ಇವರು ಮೃತರಾಗಿದಂತ ಡಿಕ್ಲೇರ್ ಕೂಡ ಆಯಿತು. ಅವತ್ತು ಯಾರಿಗೂ ಗೊತ್ತಿರಲಿಲ್ಲ, ಇವರಿಗೆ ಹುಷಾರಿಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಇವರು ಹಾಸ್ಪಿಟ್ಲಿಗೆ ಹೋಗಿರುವ ಸುದ್ದಿ ಗೊತ್ತಿಲ್ಲ. ಅದಕ್ಕಿಂತ ಮೊದಲೆಲ್ಲ ಇವರು ಬೆನ್ನು ನೋವು ಅಂತ ಮಸಾಜ್ ಕೂಡ ಎಲ್ಲೋ ಆಯುರ್ವೇದಿಕ್ ಒಂದು ಇದರಲ್ಲಿ ತಗೊಳ್ತಾ ಇದ್ರಂತೆ. ಆ ಸಮಯದಲ್ಲಿ ಇವರು ಸರಿಯಾದ ತಪಾಸಣೆ ಮಾಡಿದರೂ ಕೂಡ ಅವರು ಬದುಕಿ ಉಳಿತಾಯಿದ್ರು. ಇದೆಲ್ಲರಿಗೆ ಶಾಕ್ ಅಂದರೆ ಒಂದೇ ಸಲ ಪುನೀತ್ ಅವರು ಇಲ್ಲ ಅನ್ನೋದು ಯಾವುದಕ್ಕೆ ನಮ್ಮ ದೇಶದಲ್ಲಿ ಅಥವಾ ಅನ್ಯ ದೇಶದಲ್ಲಿ ಕೂಡ ಇದನ್ನು ಅರಗಿಸಿಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ನಾನು ಅವತ್ತು ಬೇರೆ ಏನೋ ಕೆಲಸದಲ್ಲಿದ್ದೆ, ನಾನಂತೂ ಟಿವಿ ನೋಡಲೇ ಇಲ್ಲ. ನನಗೆ ಊರಿಂದ ನನ್ನ ತಮ್ಮನ ಮಗನ ಫೋನ್ ಬಂತು, ಟಿವಿ ನೋಡಿ, ಟಿವಿ ನೋಡಿ, ಟಿವಿ ನೋಡಿ. ಟಿವಿ ನೋಡಿದಾಗ ಏನು ಹೇಳಬೇಕು, ಶಾಕಿನ ಮೇಲೆ ಶಾಕ್. ಇಡೀ ಎಲ್ಲ ಭಾಷೆ ಚಿತ್ರರಂಗದವರಲ್ಲದೆ ನಮ್ಮ ಕನ್ನಡ ಚಿತ್ರರಂಗ, ಕನ್ನಡ ಅಭಿಮಾನಿಗಳು, ಕನ್ನಡದ ಸಾಧಾರಣ ಜನಗಳು, ಬೇರೆಯವರ ಅಭಿಮಾನಿಗಳು, ಬೇರೆ ಕಲಾವಿದರ ಅಭಿಮಾನಿಗಳು, ಒಟ್ಟಲ್ಲಿ ಅಪ್ಪುವಿಗೆ ಕಣ್ಣೀರು ಹಾಕದ ಒಬ್ಬನೇ ಒಬ್ಬ ಮನುಷ್ಯ ಇಲ್ಲ ಅಂತ ಹೇಳ್ಬೋದು. ಆ ಥರ ಇತ್ತು ಅಪ್ಪನ ವ್ಯಕ್ತಿತ್ವ. ಅಪ್ಪನಿಗೆ ಅಷ್ಟು ಒಂದು 47 ವಯಸ್ಸಾದ್ರೂ ನಮಗೆ ಕಾಣ್ತಾ ಇದ್ದಿದ್ದು ಅಪ್ಪನ ಒಂದು ಪುಟ್ಟ ಮಗುವಾಗಿ. ಅದು ಬಹಳಷ್ಟು ಬೇಗ ಈ ಚಿತ್ರರಂಗಕ್ಕೆ ಬಂದಿರುವ ಕಾರಣವೂ ಆಗಿರ್ಬೋದು. ಅವರನ್ನು ಯಾವತ್ತೂ ನಮಗೆ ಒಂದು 46, 47 ವಯಸ್ಸಿನ ಥರ ಕಾಣ್ತಾ ಇರಲಿಲ್ಲ. ಒಂದು ಪುಟ್ಟ ಮಗುವಾಗಿಯೇ ಅವರನ್ನೆಲ್ಲರೂ ನೋಡ್ತಾಯಿದ್ರು. ಅದಲ್ಲದೆ ಅವರ ಮನೆಯ ಮಗುನೇ ಆಗಿದ್ದು. ಅಪ್ಪನ ಹತ್ರ ದ್ವೇಷ ಕಟ್ಟಿಕೊಂಡವರೆಲ್ಲ ಹಾಗೆ ಅಪ್ಪು ಕೂಡ ಯಾರ ಹತ್ರನೂ ದ್ವೇಷ ಕಟ್ಕೊಂಡಿಲ್ಲ. ಅವರು ಯಾವುದು ಏನು ಹೇಳೋದು, ನಕಾರಾತ್ಮಕ ಚಿಂತನೆಗಳ ಕಡೆಗೆ ಗಮನ ಕೂಡ ಕೊಡ್ತಾ ಇರಲಿಲ್ಲ. ಅವ್ರದ್ದೆಲ್ಲ ಏನೇ ಇದ್ದರೂ ಅವರಿಗೆ ಸಕಾರಾತ್ಮಕ ಭಾವನೆಗಳು ಮಾತ್ರ ಇರ್ತಾಯಿತ್ತು. ಅದನ್ನೇ ಬೇರೆಯವರಿಗೆ ಅವರು ತುಂಬಿಸಿ ಕೊಡ್ತಾಯಿದ್ರು. ಹಾಗಾಗಿ ಅಪ್ಪು ಅಂದರೆ ನಮ್ಮ ಕನ್ನಡಿಗರಲ್ಲದೆ ಇಡೀ ನಮ್ಮ ದೇಶದ ಎಲ್ಲರ ಪಂಚಪ್ರಾಣ ಆಗಿತ್ತು. ಅಪ್ಪುವಿನ ನಿಧನದ ಸುದ್ದಿ ಕೇಳಿ ನಾನಾ ಭಾಗಗಳಿಂದ ಲಕ್ಷಾಂತರ ಜನಗಳು ಕಂಠೀರವ ಸ್ಟುಡಿಯೋಗೆ ಸಾಲುಗಟ್ಟಿ ಬಂದರು. ಯಾಕೆಂದರೆ ಅವತ್ತಿನ ಕ್ರೌಡನ್ನ ಒಂದು ನಿಯಂತ್ರಣ ಮಾಡಲಿಕ್ಕೆ ಎಷ್ಟೇ ಪೊಲೀಸರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಆದರೆ ತುಂಬ ಅಲ್ಲಿ ಏನು ಕೆಟ್ಟ ವಾರ್ತೆಗಳು ನಡೆದಿಲ್ಲ. ಎಲ್ಲರೂ ತುಂಬ ತಾಳ್ಮೆಯಿಂದ ಸಹಕರಿಸಿದರು. ಅನಂತರದಲ್ಲಿ ಸರ್ಕಾರ ಕಡೆಯಿಂದ ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂತು. ಕರ್ನಾಟಕ ರತ್ನ ಪ್ರಶಸ್ತಿ ಅಂದರೆ ಇದು ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿ. ಇದನ್ನು ಪಡೆದ ಇಬ್ಬರು ಕನ್ನಡಿಗರಂದರೆ ಇವರೇ ಈ ವಿಶೇಷವಾದ ತಂದೆ ಮತ್ತು ಮಗ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಇದು ಇಡೀ ಕರ್ನಾಟಕದ ಜನತೆಗೇ ಸಂತೋಷ ತಂದುಕೊಟ್ಟಿದೆ. ಅನಂತರದಲ್ಲಿ ಈಗ ನಮ್ಮ ವಿಷ್ಣು ಸರ್ ಕೂಡ ಬಂತು. ಅದು ಕೂಡ ತುಂಬ ಸಂತೋಷದ ವಿಚಾರ. ಆದರೆ ಮೊದಲಿಗರು ಇವರು ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಅದು ಅಲ್ಲದೆ ಇವರೇ ಹಲವಾರು ಅಂಧರಿಗೆ ಇವರ ಕುಟುಂಬ ಬೆಳಕಾಗಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್, ನಮ್ಮ ಪುನೀತ್ ರಾಜ್ಕುಮಾರ್ ತಮ್ಮ ಕೊನೆಯ ಕ್ಷಣಗಳಲ್ಲಿ ಕಣ್ಣುಗಳನ್ನು ಕೂಡ ದಾನ ಮಾಡಿದ್ದಾರೆ. ಅದು ಕೂಡ ತುಂಬ ವಿಶೇಷವಾದ ಒಂದು ವಿಷಯ. ಅಲ್ಲದೆ ಬೇರೆಯವರಿಗೆ, ಬೇರೆ ಅಭಿಮಾನಿಗಳಿಗೆ ಎಲ್ರಿಗೂ ಒಂದು ಉತ್ತೇಜನ ಕೊಡುವಂತಹ ಒಂದು ವಿಷಯ. ಹಾಗಾಗಿ ಅವರ ದಾದಿಯಲ್ಲೇ ಎಲ್ಲರೂ ನಡೆದರೆ ಇನ್ನಷ್ಟು ಅಂಧರಿಗೆ ನಮ್ಮ ಕಣ್ಣುಗಳೆಲ್ಲ ಬೆಳಕಾಗಿ ಬರ್ಬೋದು. ಇನ್ನು ಆಮೇಲೆ ಅವರನ್ನು ಹಲವಾರು ಕಾರ್ಯಕ್ರಮಗಳ ಮೂಲಕ ಜೀವಂತವಾಗಿರೋ ಪ್ರಯತ್ನ ನಡೆದಿತ್ತು, ನಡೀತಾ ಇದೆ, ಇನ್ನೂ ಕೂಡ ನಡೆಯಬಹುದು. ಯಾಕಂದರೆ ಅದರಲ್ಲಿ ಅವರು ಜೀವಂತವಾಗಿ ಇದ್ದಾರೆ. ಮನುಷ್ಯನು ಮರಣ ಹೊಂದುವುದು ಸಾಮಾನ್ಯ ಅಲ್ವಾ, ಸಹಜ ಅದು. ಆದರೆ ಅವರು ಮತ್ತೆ ಮರಣ ನಂತರ ತುಂಬ ವರ್ಷಗಳ ಕಾಲ ಜೀವಂತವಾಗಿ ಅವರನ್ನು ಇರಿಸೋದಂದರೆ ಅದು ಅಸಾಮಾನ್ಯವಲ್ಲ. ಅದರಲ್ಲಿ ತಂದೆ ಮಗನ ಹೆಸರು ಕೂಡ ಮೊದಲಿಗೆ ಬರ್ಬೋದು. ರಾಜ್ಕುಮಾರ್ನ ಹೇಗೆ ಜೀವಂತವಾಗಿ ಇಟ್ಟಿದ್ದಾರೆ, ಹಾಗೆ ಒಂದು ಕೈ ಮೇಲೆ ಪುನೀತ್ ಅವರನ್ನು ಕೂಡ ಇಟ್ಟಿದ್ದಾರೆ. ಅದೆಲ್ಲ ನಮ್ಮ ಆ ಒಂದೆಲ್ಲ ಪ್ರಶಂಸೆ ಎಲ್ಲ ನಮ್ಮ ಅಭಿಮಾನಿಗಳಿಗೆ ಸಲ್ಲಬೇಕು. ಹಲವು ಕಡೆ ಇವರ ಪ್ರತಿಮೆ ಮಾಡಿ ಇಟ್ಟಿದ್ದಾರೆ. ಅದು ಅಲ್ಲದೆ ಕೆಲವು ರಸ್ತೆಗೆ ಅಪ್ಪು ಸರ್ಕಲ್ ಹೀಗೆ ಹೆಸರು ಬಂದಿದೆ, ಪವರ್ ಸ್ಟಾರ್ ಸರ್ಕಲ್, ಹೀಗೆ ಏನೇನು ಹೆಸರು ಬೇಕೋ ಅಭಿಮಾನಿಗಳಿಗೆ ಅವರಿಗೆ ಖುಷಿ ಪಡುವಂಥ ಎಲ್ಲ ಹೆಸರನ್ನು ಇಟ್ಟು ಮ್ಯೂಸಿಯಂ ಕೂಡ ನಮ್ಮ ಅಪ್ಪುನ ಹೆಸರು ಬಂದಿದೆ. ಆಮೇಲೆ ದೀಪೋತ್ಸವ, ರಕ್ತದಾನ ಶಿಬಿರ, ಅನ್ನದಾನ ಎಲ್ಲವೂ ಕೂಡ ಅಪ್ಪನ ಹೆಸರಲ್ಲಿ ಹಂಚುತ್ತಾನೇ ಇದ್ದಾರೆ. ಹಾಗೆ ನಮ್ಮ ಅಪ್ಪನ್ನು ಮತ್ತಷ್ಟು ಮತ್ತಷ್ಟು ಜೀವಂತವಾಗಿಡುವ ಪ್ರಯತ್ನಗಳು ಅಭಿಮಾನಿಗಳು, ಅವರ ಕುಟುಂಬದವರು ಎಲ್ಲರೂ ಕೂಡ ಮಾಡ್ತಾರೆ. ಕೆಲವರಿಗೆ ಮರಣವಿಲ್ಲ ಅಲ್ಲ, ಕೆಲವು ದೈಹಿಕವಾಗಿ ಮರಣ ಹೊಂದಿರ್ತಾರೆ, ಆದರೆ ಅವರ ಆತ್ಮಕ್ಕೆ ಯಾವತ್ತೂ ಸಾವಿಲ್ಲ. ಅವರ ಆತ್ಮ ಎಲ್ಲ ಅಭಿಮಾನಿಗಳ, ಕನ್ನಡದ ಕೋಟ್ಯಾಂತರ ಜನಗಳ ಹೃದಯದಲ್ಲಿ ಅಥವಾ ಇಡೀ ನಮ್ಮ ಭಾರತದ ಹೆಚ್ಚಿನವರ ಹೃದಯದಲ್ಲಿ ಕೂಡ ನಮ್ಮ ಅಪ್ಪನ ಒಂದು ಆತ್ಮ ಶಾಶ್ವತವಾಗಿದೆ. ಮತ್ತಷ್ಟು ಈ ಅಪ್ಪು ಮತ್ತೆ ಹುಟ್ಟಿ ಬರಲಿಕ್ಕಾಗಲ್ಲ. ಆದರೆ ಒಂದೇ ಅಪ್ಪು, ಈ ಕರ್ನಾಟಕಕ್ಕೆ ಒಂದೇ ರಾಜ್ಕುಮಾರ್, ಒಂದೇ ಪುನೀತ್ ರಾಜ್ಕುಮಾರ್.
ಒಂದೇ ಶಿವರಾಜ್ಕುಮಾರ್, ಒಂದೇ ವಿಷ್ಣುವರ್ಧನ್, ಒಂದೇ ಅನಂತ್ನಾಗ್, ಅದೆಲ್ಲ ಒಬ್ಬರೊಬ್ಬರೇ. ಆದರೆ ಇವರ ಇದೇ ಎಲ್ಲ ಗುಣಗಳನ್ನು ರೂಢಿಸಿಕೊಳ್ಳುವವರು ಮತ್ತೆ ಮತ್ತೆ ಹುಟ್ಟಿ ಬರಲಿ, ನಮ್ಮ ಕರ್ನಾಟಕಕ್ಕೆ ಕೀರ್ತಿಯನ್ನು ತರಲಿ, ನಮ್ಮ ಕರ್ನಾಟಕವನ್ನು ಇನ್ನಷ್ಟು ಬೆಳಗಿಸಲಿ. ನಮ್ಮ ಭಾಷೆಯನ್ನು ಉಳಿಸೋಣ, ನಮ್ಮ ಕನ್ನಡವನ್ನು ಉಳಿಸೋಣ, ನಮ್ಮ ಎಲ್ಲ ಸಂಸ್ಕೃತಿಯನ್ನು ಕೂಡ ಉಳಿಸೋಣ. ನನ್ನ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಸಹಕಾರ ಇರಲಿ. ಮತ್ತಷ್ಟು ಒಳ್ಳೆಯ ವಿಷಯಗಳೊಂದಿಗೆ ಮತ್ತಷ್ಟು ಒಳ್ಳೆಯ ಕಲಾವಿದರನ್ನು, ಎಲ್ಲ ಕಲಾವಿದರ ಬಗ್ಗೆ ನಾನು ಇಲ್ಲಿ ಮೆಲುಕು ಹಾಕ್ತಾ ಇರ್ತೀನಿ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ಸಹಕಾರ, ಲೈಕ್, ಕಮೆಂಟ್ ಎಲ್ಲವೂ ಇರಲಿ. Tata, bye bye, see you, take care.